ಈಗಾಗಲೇ ಮಾನಪ್ಪ ವಜ್ಜಲ್ ಅವರ ಒಂದು ಆಪ್ತ ಸಹಾಯಕರಾಗಿ ಒಂದು ಪ್ರಭಾವದಿಂದಲೇ ಈ ಕೆಲಸ ಮಾಡಿದಾರೆ ಅಂತೇಳಿ ನೇರವಾಗಿ ಕಾಣ್ತಾ ಇದೆ. ಇವರ ಇನ್ನ ಬತ್ತಳಿಕೆಯಲ್ಲಿ ಇನ್ನು ಎಷ್ಟು ಜನ ಅಧಿಕಾರಿಗಳನ್ನ ಇಟ್ಟುಕೊಂಡು ಲಿಂಗಸೂರು ತಾಲೂಕಿಗೆ ಬಂದಂಥ ಅನುದಾನವನ್ನು ಇವರು ತಮ್ಮ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ ಅಂತ ನಾವು ಮಾನಪ್ಪ ವಜ್ಜಲ್ ಅವರನ್ನ ನಾವು ಈ ನೇರವಾಗಿ ಪ್ರಶ್ನೆ ಮಾಡ್ತಾ ಇದ್ದೀವಿ. ಎರಡು ವರ್ಷವಾದರೂ ಸಹ ಆ ಒಂದು ಹಸ್ತಾಂತರ ಮಾಡೋದ್ರಲ್ಲಿ ಹಸ್ತಕ್ಷೇಪ ಮಾಡಿಗೆಸಿ ಒಂದು ಕೀ ಇಟ್ಕೊಂಡು ಹಣದ ವ್ಯವಹಾರ ನಡೆಸ್ತಾರೆ ಅಂತಂದ್ರೆ ಇವ್ರ ಪ್ರಭಾವ ಎಷ್ಟು ಬೆಳೆಸಿಕೊಂಡಿದ್ದಾರೆ ಅಂತೇಳಿ ನಮ್ಗೆ ಕಾಣ್ತಾ ಇದೆ. ಸಿ ಒ ಅವರಿಗೆ ಲೆಟರ್ ಬರೆದಿದ್ದಾರೆ ಮೊನ್ನೆ, ಇದರನ್ನ ಒಂದು ತನಿಖೆ ಮಾಡಿ ಅಂತೇಳಿ ಬರೆದಿದ್ದಾರೆ.
ಹದಿನೈದು ಆರು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ರಿಲೀವ್ ಮಾಡ್ತಾರೆ. ಮೂವತ್ತನೇ ತಾರೀಕಿವರೆಗೂ, ಕೊನೆಯ ದಿನ, ಕೊನೆಯ ತಿಂಗಳವರೆಗೂ ಅವರು ವ್ಯವಹಾರನ ನಡೆಸ್ತಾರೆ. ಇವರು ಬ್ರ ಅಲ್ಲೇನು ಈ ಗ್ರಾಮ ಸ್ವರಾಜ್ನಲ್ಲಿ ನಾವು ನೋಡಿದಾಗ ಅಕೌಂಟಿಂಗ್ ಅಕೌಂಟಿಂಗ್ ಆನ್ಲೈನಲ್ಲಿ ಅದರಲ್ಲಿ ಮೂವತ್ತರವರೆಗೂ ವ್ಯವಹಾರ ಮಾಡಿದ್ದಾರೆ. ಯಾವುದೇ ಟೆಂಡರ್ ಕರೆಯಿದೆ ಅಂದರೆ ಇಲ್ಲಿ ಸಂಪೂರ್ಣ ಭ್ರಷ್ಟಾಚಾರ. ಅಂದರೆ ಅದೇ ಲಿಂಗಸೂರು ತಾಲೂಕಿನ ಒಂದು ಅಂಗಡಿಗೆ, ಮಾರ್ವಾಡಿಯವರು ಕೆಲವು ಅಂಗಡಿಗಳಿಗೆ, ಅದೇ ಅಂಗಡಿಗಳಿಗೆ ಇವರು ವ್ಯವಹಾರನ ಅಂದರೆ ಅಲ್ಲಿ ಪಂಪ್ ಸೆಟ್ ಖರೀದಿ ಮಾಡಿದ್ದೀನಿ, ಸ್ಟ್ರೀಟ್ ಲೈಟ್ ಖರೀದಿ ಮಾಡಿದ್ದೀನಿ, ಮೇಂಟೆನೆನ್ಸ್ ಮಾಡಿದ್ದೀನಿ ಅಂದ್ಬಿಟ್ಟು ಸುಮಾರು ಇಪ್ಪತ್ತು ಲಕ್ಷಕ್ಕೂ ಅಧಿಕ ವ್ಯವಹಾರ ನಡೆಸಿದ್ದೀನಿ ಅಂದ್ಬಿಟ್ಟು ಅಲ್ಲಿ ಮಟೀರಿಯಲ್ನ ಖರೀದಿ ಖರೀದಿ ಮಾಡಿದ್ದೀನಿ ಅಂತ ತೋರಿಸ್ತಾರೆ. ಇವರು ಹದಿನೈದನೇ ತಾರೀಕಿಗೆ ರಿಲೀವ್ ಆದಾಗ ಮೂವತ್ತನೇ ತಾರೀಕುವರೆಗೂ ಏನಕ್ಕೆ ಕೊಡಲಿಲ್ಲ ಹಸ್ತಕ್ಷೇಪ ಅವರಿಗೆ, ಏನಕ್ಕೆ ಹಸ್ತಾಂತರ ಮಾಡಲಿಲ್ಲ ಬೇರೆ ಪಿ ಪಿ ಡಿ ಒಗಳಿಗೆ ಇವರ ಒಂದು ಇದನ್ನು? ಮಾನ್ಯ ವಜಲ ಮಾನ್ಯ ನಾವು ಶಾಸಕರಲ್ಲಿ ಕೇಳ್ಕೊಳ್ಳೋದು, ನಿಮ್ಮ ಹತ್ರ ಯಾವಾಗ ರಿಲೀವ್ ಆಗಿ ಯಾವಾಗ ನೀವು ಜಾಯಿನ್ ಮಾಡ್ಕೊಂಡಿದ್ದೀರಿ ಅದನ್ನು ನೀವು ಜನರ ಮುಂದೆ ಹಿಡಿಯಲ್ಲ. ತೇಜಸ್ವಿ ಸೂರ್ಯ ಅವರು ಸಂಸದರು ಬೆಂಗಳೂರಲ್ಲಿ ಕುಂತ್ಬಿಟ್ರು ಈ ಪ್ರವೀಣ್ ಕುಮಾರ್ ಎಂಬ ಅಧಿಕಾರಿ ಯಾವುದೇ ಭ್ರಷ್ಟಾಚಾರ ಸಿಗಿಲ್ಲ, ಒಳ್ಳೆ ಅಧಿಕಾರಿ, ಒಳ್ಳೆ ರೀತಿಯಲ್ಲಿದ್ದಾರೆ ಇವರು, ಆರ್ ಎಸ್ ಎಸ್ ಪಥಸಂಚಲನದಲ್ಲಿ ಭಾಗಿಯಾದ್ರೆ ತಪ್ಪೇನು? ಭ್ರಷ್ಟರಿಗೆ ನೀವು ಸಪೋರ್ಟ್ ಮಾಡ್ತೀರಾ? ಭ್ರಷ್ಟರಿಗೆ ನೀವು ಶಾಸಕರ ಆಪ್ತ ಸಹಾಯಕರಾಗಿ ನೇಮಕ ಮಾಡ್ಕೊಳ್ತೀರಾ? ನಾನು ಕೇಳೋ ಪ್ರಶ್ನೆ ಇದು. ಅಮೌಂಟು ನಲವತ್ತು ಲಕ್ಷ ಆಗಿದೆಯೋ ಐವತ್ತು ಲಕ್ಷ ಆಗಿದೆಯೋ ಎಲ್ಲ ಪಂಚಾಯತಿಗಳಿಗೆ ಸೇರಿ ಎಲ್ಲ ರಿಕವರಿ ಆಗ್ಬಿಟ್ಟು ಸರ್ಕಾರಕ್ಕೆ ಮತ್ತೆ ಮರುಪಾವತಿಸಬೇಕಿದೆ ಹಣ. ಸಿ ಒ ಮತ್ತು ಇ ಒ ಅವರು ಸೈನ್ ಆಗ್ಬಿಟ್ಟೆ ಬರಬೇಕು, ಅದು ಸಾಮಾನ್ಯ. ಮತ್ತು ಸಿ ಒ ಅವ್ರ ಗಮನಕ್ಕಿಲ್ವಾ? ಸಿ ಒ ಅವ್ರು ನಿದ್ದೆ ಮಾಡ್ತಾ ಇದ್ದೀರಾ? ಸಂಸದರು ಬಂದ್ಬಿಟ್ಟು ಇವ್ರ ಬಗ್ಗೆ ಯಥೇಚ್ಛವಾಗಿ ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ ಅಂತಂದಾಗ ಬಿಜೆಪಿ ಅವರು ಇದನ್ನು ತನಿಖೆ ಮಾಡಲಿ.
ಏನಂತಾರೆ, ಪಂಚಾಯಿತಿಗಳಲ್ಲಿ ಇವ್ರಿಗೆ ಇಷ್ಟ ಬಂದಂಗೆ ಹಣವನ್ನು ಇವರು ಎಕ್ಸ್ಪೆಂಡಿಚರಲ್ಲಿ ಹಾಕ್ತಾರಂತಂದರೆ, ಅಂದರೆ ಇಲ್ಲಿ ಕಾನೂನು ವ್ಯವಸ್ಥೆ ಇಲ್ಲಿ ಏನು ಕಾಣ್ತಾ ಇದೆ? ಇವರು ಆರ್ ಎಸ್ ಎಸ್ ಮುಖವಾಡ ಧರಿಸಿದ್ರು ಭ್ರಷ್ಟವನ್ನು ಮುಚ್ಕೊಳ್ಳೋಕ್ಕೆ ನಾವು ತೆರೆಯೋಕ್ಕೆ ಭೀಮ್ ಆರ್ಮಿ ನೀಲಿ ಶಾಲು ಬಂದಿರೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಮಕ್ಕಳು ನಾವು.